ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಯಜಮಾನ ಮತ್ತು ರಾಮಾಚಾರಿ ಎರಡು ಸೀರಿಯಲ್ ಮಿಲನವನ್ನು ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಝಾನ್ಸಿ ಹಾಗೆ ಅಳ್ತಾ ಇರ್ತಾಳೆ. ಚಾರು ಇದ್ದಳ, ಅಳ್ಬೇಡ ಝಾನ್ಸಿ, ಇದಕ್ಕೆಲ್ಲ ನೀನು ಇಷ್ಟೊಂದು ಈಗಲೇ ಭಯಪಟ್ಟರೆ ಮುಂದೆ ಏನು ಮಾಡೋಕ್ಕಾಗುತ್ತೆ, ಎಲ್ಲ ಸರಿಯಾಗುತ್ತೆ ಆಯಿತಾ ಅಂತ ಹೇಳ್ತಾರೆ. ಏನು ಸರಿಯಾಗುತ್ತೆ, ಎಲ್ಲ ಸರಿಯಾಗುತ್ತೆ ಅನ್ನೋ ಸಂದರ್ಭದಲ್ಲೇ ನಾವಿಬ್ಬರು ದೂರ ಆಗ್ತಿದ್ದೀವಲ್ಲ ಅಂತ ಹೇಳ್ತಾರೆ. ಆಗ ರಾಮಾಚಾರಿ, ಮೇಡಮ್ ನೀವೇನು ಯೋಚನೆ ಮಾಡಬೇಡಿ, ನಾನು ಮಾಡಿಸಿರೋಂತಹ ಮದುವೆಗಳಲ್ಲಿ ಒಂದು ಮದುವೆನೂ ಕೂಡ ದೂರ ಆಗಿಲ್ಲ, ಅದು ಕಿತ್ತೋಗಲ್ಲ, ನೀವು ಧೈರ್ಯವಾಗಿರಿ ಆಯಿತಾ ಅಂತ ಹೇಳ್ತಾರೆ. ಏನು ಧೈರ್ಯವಾಗಿರೋದು ಅಣ್ಣ, ನಾನು ರಾಘು ನನ್ನ ಪ್ರೀತಿ ಮಾಡ್ತಿಲ್ಲ ಅಂತ ಹೇಳಲ್ಲ, ಆದರೆ ರಾಘುಗೆ ಫ್ಯಾಮಿಲಿ ಮತ್ತು ಪ್ರೀತಿ ಎರಡರಲ್ಲಿ ಯಾವ್ದು ಬೇಕು ಅಂದರೆ ಅವನು ಎಲ್ಲವನ್ನು ತ್ಯಾಗ ಮಾಡಿ ಫ್ಯಾಮಿಲಿನೇ ಬೇಕು ಅಂತ ಒಪ್ಕೋತಾನೆ. ನನಗೆ ಅದರಲ್ಲೇ ಭಯ ಆಗ್ತಿರೋದು, ಅವನಿಗೆ ಯಾವುದೇ ಒಂದು ನಿರ್ಧಾರವನ್ನು ತೊಗೊಳಕ್ಕೆ ಬರಲ್ಲ ಅಣ್ಣ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಜಾನಕಿಯವರು ಅವಾಗಲಿಂದ ಫೋನ್ ಒಂದೇ ಸಮನೆ ಬಡ್ಕೋತಾ ಇದೆ. ಯಾರ್ದು ಅಂತ ಕೇಳ್ತಾರೆ. ರಾಮಾಚಾರಿ ನಿಂದಪ್ಪ ಅಂತ ಕೇಳ್ತಾರೆ. ಇಲ್ಲಮ್ಮ, ನನ್ನ ಹತ್ರನೇ ಇದೆ. ಚಾರು ನಿಂದ ಅಂತ ಕೇಳ್ತಾರೆ. ಇಲ್ಲ ಅಮ್ಮ ನಂದಲ್ಲ. ಹಾಗಾದ್ರೆ ಯಾರ್ದು ಝಾನ್ಸಿ, ನೀನು ಹಾಕಿದ್ಯಾ ಚಾರ್ಜು ಅಂತ ಕೇಳ್ತಾರೆ ಚಾರು. ಹೌದು. ಹೌದಾ, ಹೋಗು ಯಾರ್ದು ಫೋನು ಅಂತ ನೋಡೋಕೆ ಅವಾಗಲಿಂದ ಬರ್ತಿದೆ ಅಂತ ಹೇಳ್ತಾರೆ. ಯಾವುದಕ್ಕೂ ಯೋಚನೆ ಮಾಡಬೇಡ, ಏನು ಆನ್ಸರ್ ಮಾಡಲಿಲ್ಲ ಅಂತ ಹೇಳ್ತಿದ್ದಲ್ಲ, ಈಗ ಮಾಡಿರ್ಬೋದಲ್ಲ ರಾಘು, ನಂಗೆ ನೀನು ಬಿಟ್ಟಿರೋಕ್ಕಾಗಲ್ಲ, ನಾನು ನಿನಗೆ ನಂಗೆ ಬೇಕೇ ಬೇಕು ಅಂತ ಹೇಳಿರ್ಬೋದಲ್ಲ ಅಂತ ಹೇಳ್ತಿರ್ತಾರೆ. ಹೌದಮ್ಮ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪಲ್ಲಿ ಲೊಚ್ಕೊಡುತ್ತೆ, ನೋಡು ಇದು ಶುಭ ಸುದ್ದಿ, ಹೋಗಮ್ಮ ಫೋನ್ ಯಾರ್ದು ಅಂತ ನೋಡು, ರಿಸೀವ್ ಮಾಡಿ ಮಾತಾಡು, ಎಲ್ಲ ಒಳ್ಳೆಯದಾಗುತ್ತೆ, ಎಲ್ಲ ಪಾಸಿಟಿವ್ ಆಗಿ ತಗೋಬೇಕು ಅಂತ ಹೇಳ್ತಾರೆ. ಸರಿ ಆಂಟಿ ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಝಾನ್ಸಿ ಫೋನ್ ನೋಡೋಕೆ ಹೋಗ್ತಾಳೆ. ಅಲ್ಲಿ ನೋಡಿದರೆ ತಾತ ತುಂಬ ಸಲ ಕಾಲ್ ಮಾಡಿರ್ತಾರೆ. ಏನಿದು ತಾತ ಇಷ್ಟೊಂದು ಸಲ ಕಾಲ್ ಮಾಡಿದ್ರಲ್ಲ, ಏನಾಯಿತು ಏನಾಯಿತು ಅಂತ ಮೊದಲು ಅವ್ರನ್ನ ಕೇಳೋಕ್ಕಿಂತ ಮುಂಚೆ ರಾಯ್ಗೆ ಫೋನ್ ಮಾಡೋಣ ಅಂತ ಕೇಳ್ತಾರೆ. ರಾಯ್ ಏನಿದು ತಾತ ಇಷ್ಟೊಂದು ಕಾಲ್ ಮಾಡಿದ್ದಾರೆ, ಎಲ್ಲೋಗಿದ್ದಾರೆ ಅಂತ ಕೇಳ್ತಿರ್ತಾರೆ. ನಾನೇ ನಿಮಗೆ ಫೋನ್ ಮಾಡೋಣ ಅಂತಿದ್ದೆ ಮೇಡಮ್, ನೀವೇ ಮಾಡಿದ್ದೀರಾ, ಅದು ಡಿವೋರ್ಸ್ ನೋಟಿಸ್ ಬಂದಿದೆ ಮನೆಗೆ, ಅದು ತಾತನ ಕೈ ಸಿಕ್ತಾ, ತಾತನೇ ಓಪನ್ ಮಾಡಿದ್ದೆ ಮೇಡಮ್, ಅವ್ರಿಗೆ ಗಾಬರಿಯಾಗಿ ನಿಮ್ಮ ನೋಡಬೇಕು ಅಂತ ಅವ್ರ ಮನೆಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಯಾರೋ ಸುಮ್ಮನೆ ತಮಾಷೆ ಕಳಿಸಿರ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಡಿವೋರ್ಸ್ ನೋಟಿಸ್ ಅಲ್ವಾ ಅಂತ ಹೇಳ್ಬಿಟ್ಟು ತಾತನೇ ಅದು ನಾನು ಖುದ್ದಾಗಿ ಹೋಗಿ ಕೇಳ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ. ಹೌದಾ, ಅಷ್ಟರೊಳಗೆ ಫೋನ್ ಇಟ್ಬಿಟ್ಟು ಬರ್ತಾರೆ. ಅಯ್ಯೋ ದೊಡ್ಡ ಅನಾಹುತ ಆಗಿದೆ, ಅಷ್ಟರೊಳಗೆ ನಾನು ಬೇಗ ಮನೆಗೆ ಹೋಗಬೇಕು, ಏನಾಯಿತು ಅಂತ ಕೇಳಿದಾಗ ನನಗೆ ಡಿವೋರ್ಸ್ ನೋಟಿಸ್ ಕಳಿಸಿದ್ದಾರೆ, ಅದು ತಾತನ ಕೈ ಸಿಕ್ಕಿದೆ, ತಾತ ನನ್ನ ಹುಡ್ಕೊಂಡು ಮನೆಗೆ ಹೋಗಿದ್ರೆ ಆದಷ್ಟು ಬೇಗ ನಾನು ಮನೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಝಾನ್ಸಿ ಪಾಪ ಅಲ್ಲಿಂದ ಹೊರಟೋಗ್ತಾಳೆ. ಇನ್ನೊಂದು ಕಡೆ ಕುಲ್ದೀಪ್ ಮಾನ್ಯತೆಗೆ ಕೇಳ್ತಿರ್ತೀನಿ, ಯಾಕೆ ಹಿಂಗೆ ಮಾಡಿದ್ರಿ ನೀವು, ಹಾಂ ನಾನು ಮಾಡಬೇಕಾದ ಟೆಂಡರ್ನ ಕೈ ತಪ್ಪಿಸಿದ್ರಲ್ಲ. ಇಲ್ಲ ನಾನು ಯಾಕೆ ಮಾಡಲಿ ಕುಲ್ದೀಪ್, ನನಗೇನು, ನನಗೆ ಎಷ್ಟು ಲಾಸ್ ಆಗಿದೆ ಗೊತ್ತಾ, ನನ್ನ 20 ಲಾರಿಗಳನ್ನ ಸೀಸ್ ಮಾಡಿದ್ದಾರೆ, ಯಾವತ್ತೂ ಕೂಡ ಈ ರೀತಿ ಆಗಿರಲ್ಲ, ನಿಮ್ಮಿಂದನೇ ಆ ಟೆಂಡರ್ ಹೋಗಿದ್ದು, ನೀವೇ ಬೇರೆ ಹೆಸರು ಇಟ್ಕೊಂಡು ಮಾಡಿದ್ರ, ನಾನು ಯಾಕೆ ಮಾಡಲಿ ನವದೀಪ್ ಅದನ್ನು, ನನ್ನ ಮಗಳು ನಿಮ್ಮ ಮನೆಗೆ ಸೊಸೆಯಾಗಿ ಬರ್ತಿದ್ದಾಳೆ, ನನಗೆ ಸೇರಿದರೆ ನಿಮಗೆ ಸೇರಿದ್ರು ನನ್ನ ಮಗಳಿಗೆ ಅಲ್ವಾ ಸೇರೋದು, ನಾನು ಯಾಕೆ ಕೆಲಸ ಮಾಡಲಿ, ಸ್ವಲ್ಪ ನೋಡ್ಕೊಂಡು ಮಾತಾಡಿ ನವದೀಪ್, ಇದೆಲ್ಲ ಮಾತಾಡಿದರೆ ಸರಿ ಇರಲ್ಲ, ತುಂಬ ಬೇಜಾರಾಗುತ್ತೆ, ಇಲ್ಲೆಲ್ಲ ಜಯಶಂಕರ್ ಕೈವಾಡ ನಡೆದಿರ್ಬೋದಾ ಅಂತ ಹೇಳ್ತಾರೆ. ಅದಕ್ಕೆ ನವದೀಪ್ ನೋ ಚಾನ್ಸ್, ಅಲ್ಲಿ ತುಂಬ ಟೈಟ್ ಸೆಕ್ಯೂರಿಟಿ ಇದೆ, ಸೊ ಅಲ್ಲಿ ಹಂಗಾಗಿ ಅವನೇನು ಮಾಡೋಕ್ಕಾಗಲ್ಲ, ಇದರಿಂದ ಯಾರೋ ಏನೋ ಮಾಡ್ತಿದ್ದಾರೆ, ನೀವೇ ಯಾರೋ ಮಾಡಿದ್ದಾರೆ ಅಂತ ಹೇಳ್ದಾರ, ಅವರೇ ಯಾಕಿರ್ಬೋದು ಅಂತ ಕೇಳ್ತಾರೆ. ಹಾಂ ಎಸ್ ಡ್ಯಾಡ್, ಯಾರೋ ಮೂರನೇ ವ್ಯಕ್ತಿ ನಮ್ಮಲ್ಲಿ ತಂದಿಟ್ಬಿಟ್ಟು ಇದನ್ನು ನೋಡ್ತಿದ್ದಾರೆ, ಆದಷ್ಟು ಬೇಗ ಅವ್ರನ್ನ ಕಂಡುಹಿಡಬೇಕು, ಇಲ್ಲ ಅಂತಂದರೆ ನಾವೇ ಪ್ರಾಬ್ಲಮ್ಗೆ ಸಿಕ್ಕಾಕೋತೀವಿ ಅಂತ ಹೇಳ್ತಿರ್ತಾರೆ. ಆಗ ಮಾನ್ಯತಾ, ಹೌದು ಆದಷ್ಟು ಬೇಗ ಇದನ್ನು ಪರಿಹರಿಸಿ, ಇಲ್ಲ ಅಂತ ಅಂದರೆ ನಾವಿದಕ್ಕೆ ಗುರಿಯಾಗಬೇಕಾಗುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅದೇ ಟೈಮ್ಗೆ ತಾತ ಸಂಪತ್ ಕುಮಾರ್ ಅವರು ಝಾನ್ಸಿ ಅಂದರೆ ರಾಘು ಅವ್ರ ಮನೆಗೆ ಬರ್ತಾರೆ. ಝಾನ್ಸಿ ಝಾನ್ಸಿ ಅಂತ ಕೂಕ್ಕೊಂಡು ಬರ್ತಾರೆ. ಆಗ ರಾಘು ಬರ್ತಾರೆ. ಏನು ತಾತ ಇದು ಸಡನ್ನಾಗಿ, ಏನಿದು, ಏನು ತಾತ ಈಗ ಸಡನ್ನಾಗಿ ಅಂತ ಕೇಳ್ತಿದ್ಯಾ, ಮುಂದೆ ಬಾಗ್ಲಾಕೊಂಡು ಹಿಂದೆಯಿಂದ ಹೋಗ್ಬೋದಿತ್ತಲ್ಲ ಅಂತ ಅನ್ನೋ ರೀತಿ ಇದೆಯಲ್ಲಪ್ಪ ಅಂತ ಹೇಳ್ತಾರೆ. ಅದು ಆಗಲ್ಲ ತಾತ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಏನಿದು ಬಂದಿದೆಯಲ್ಲ ನಿಮ್ಮಿಬ್ರದ್ದು ಅಂತ ಕೇಳ್ತಾರೆ. ಏನು ತಾತ ಅಂತ ಕೇಳ್ತಾರೆ. ಏನು ತಾತ ಅಂತ ಅಂದರೆ ನಿನಗೆ ಗೊತ್ತಿಲ್ವಾ ಏನಾಗಿದೆ ಏನು ನಡೀತಿದೆ ಅಂತ ನಿನಗೆ ಗೊತ್ತಿಲ್ವಪ್ಪ? ಈ ಪೇಪರ್ ಏನು ಗೊತ್ತಾ, ಡಿವೋರ್ಸ್ ಪೇಪರ್ ಬಂದಿದೆ. ಡಿವೋರ್ಸ್ ಪೇಪರ್ ನನಗೆ ನಂಬಕ್ಕಾಗಲಿಲ್ಲ. ನಿಮ್ಮ ಮುದ್ದಾದ ಜೋಡಿ ನೋಡಿ ತುಂಬ ಚೆನ್ನಾಗಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೆ, ನೋಡಿದರೆ ಡಿವೋರ್ಸ್ ಬಂದಿದೆ. ಏಪ್ರಿಲ್ ತಿಂಗಳು ಅಲ್ಲ, ಏಪ್ರಿಲ್ ಫುಲ್ ಮಾಡೋಕ್ಕೆ, ಇನ್ನು ಬೇರೆ ಏನೋ ತಮಾಷೆ ಮಾಡ್ತಿದ್ದಾರೆ ಅಂದರೆ ತಮಾಷೆ ವಿಷಯನೂ ಅಲ್ಲ, ಏನಿದು ಯಾಕೆ ಬಂದಿದೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಪಲ್ಲವಿ, ಇದು ಕಳಿಸಿರೋದೇ ನಿಜನೇ, ಇದನ್ನು ಕಳಿಸಿದ್ದು ನಾವೇ, ನಮ್ಮ ಅಣ್ಣ ಝಾನ್ಸಿಗೆ ಡಿವೋರ್ಸ್ನ ಕೊಡ್ತಿದ್ದೇನೆ ಅಂತ. ಏನು ಡಿವೋರ್ಸ್ ಕೊಡ್ತಿದ್ದೇನೆ? ಈ ಒಂದು ಹಾಳೆ ಮೂಲಕ ನೀವು ಡಿವೋರ್ಸ್ನ ಡಿಸೈಡ್ ಮಾಡ್ತಿದ್ದೀರಾ, ಅದು ಹೇಗೆ ಡಿಸೈಡ್ ಮಾಡ್ತಿದ್ದೀರಾ ನೀವು ಅಂತ ಹೇಳ್ತಿದ್ದಾರೆ. ನಮ್ಮಣ್ಣ ಇಲ್ಲಿ ನನ್ನ ಮಗಳದು ಜೀವನ ಉಳಿಬೇಕು ಅಂತಂದರೆ ಝಾನ್ಸಿ ಇಲ್ಲಿಂದ ಹೋಗಲೇಬೇಕು, ನಾವು ಮಾತು ಕೊಟ್ಟಿದ್ದೀವಿ, ಆ ಮಾತು ಕೊಟ್ಟಿನ ಪ್ರಕಾರ ನಾವು ನಡ್ಕೊಳ್ಳೇಬೇಕಲ್ಲ, ಹಾಗಾಗಿ ನಮ್ಮ ರಾಘು ಅಣ್ಣನೇ ಖುದ್ದಾಗಿ ನಿಂತು ಝಾನ್ಸಿ ಅದಕ್ಕೆಗೆ ಡಿವೋರ್ಸ್ನ ಕೊಟ್ಟಿದ್ದಾರೆ. ಏನು ಹೇಳ್ತಿದ್ದೀರಾ, ಸರಿಯಾಗಿ ಹೇಳಿ ಅಂತ ಹೇಳ್ತಾರೆ. ಏನು ರಾಘು ಇದು ಇವರೆಲ್ಲ ಹೇಳ್ತಿರೋದು ಅಂತ ಕೇಳ್ತಾರೆ. ಹೌದು ತಾತ, ಇವರೆಲ್ಲ ಹೇಳ್ತಿರೋದು ನಿಜಾನೇ, ಹಾಗಾದರೆ ಇದೊಂದು ಹಾಳೆ ಈ ಒಂದು ಸಂಬಂಧನ ಹಾಳು ಮಾಡಿಬಿಡುತ್ತಾ ಹಾಗಾದರೆ ಅಂತ ಹೇಳ್ತಾರೆ. ಹಾಂ ಹೌದು ಅಂತ ಚಿಕ್ಕಪ್ಪನೂ ಅದನ್ನೇ ಹೇಳ್ತಿರ್ತಾರೆ. ಹೌದು, ನಿಮ್ಮನೆ ಮಗಳು ಹೋಗಲಿಲ್ಲ ಅಂತಂದರೆ ನಮ್ಮನೆ ಮಗಳು ಜೀವನ್ಪುರಿ ಅಂತ ಇಲ್ಲೇ ಉಳ್ಕೋಬೇಕಾಗುತ್ತೆ, ಹಾಗಾಗಿ ನಾವಿಂಥ ಡಿಸೈಡ್ನ ತಗೋಬೇಕಾಗುತ್ತೆ ಅಂತ ಹೇಳ್ತಾರೆ. ಅದ್ದ ನಾನು ಇದಂತೂ ನಂಬಲ್ಲ, ಝಾನ್ಸಿಯಲ್ಲಿ ಝಾನ್ಸಿ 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 ಇಲ್ಲಿ ಇದ್ರೆ ತಾನೇ ಕರೆಯೋದಕ್ಕೆ, ಅವಳು ಹೋಗಿ ತುಂಬ ದಿವಸ ಆಯಿತು, ಎಲ್ಲಿ ಕಳಿಸಿದ್ರಿ? ನಾವು ಅವತ್ತೇ ಮನೆ ಬಿಟ್ಟು ಕಳಿಸಿದ್ವಿ, ಅವಳು ಎಲ್ಲಿಗೆ ಹೋದ್ಲು ಅಂತಲೇ ನಮಗೆ ಗೊತ್ತಿಲ್ಲ, ಅವಳು ಎಲ್ಲಿಗೆ ಹೋದ್ಲು ಅಂತ ಗೊತ್ತಿದ್ಮೇಲೆ ನಾವು ಯಾಕೆ ಅವಳು ನೋಡ್ಕೋಬೇಕು, ಏನು ಹೇಳ್ತಿದ್ದೀರಾ ನೀವು ಅಂತ ಕೇಳ್ತಾರೆ. ಹೌದು ಸರ್, ನಾವು ಅವತ್ತೇ ಝಾನ್ಸಿ ಮನೆ ಬಿಟ್ಟು ಹೋದ್ಲು ಅಂತ ಹೇಳ್ತಾರೆ. ಏನಪ್ಪ ಇದು ರಘು ಈಗ ಮಾತಾಡ್ತಿದ್ದಾರೆ ಎಲ್ಲರೂ ಸೇರಿಕೊಂಡು, ಏನು ಮಾಡೋದು ತಾತ, ನಾನು ಪರಿಸ್ಥಿತಿಗೆ ಅನುಗುಣವಾಗಿ ಕಟ್ಟು ಬಿದ್ದುಬಿಟ್ಟಿದ್ದೀನಿ, ನಾನಿಲ್ಲಿ ಏನೇ ಹೇಳಿದ್ರು ಯಾರಿಗೂ ಅರ್ಥ ಆಗ್ತಿಲ್ಲ ಅಂತ ರಾಘು ಸಂಪತ್ ಕುಮಾರ್ ಅವ್ರಿಗೆ ಹೇಳ್ತಿರ್ತಾರೆ. ಹೌದು ತಾತ, ಇದೆಲ್ಲ ನಿಜನೇ, ನನ್ನ ತಂಗಿ ಉಳಿಬೇಕು ಅಂತಂದರೆ ಇದೆಲ್ಲ ನಾವು ಮಾಡಲೇಬೇಕಾಗಿದೆ ಅಂತ ಹೇಳ್ತಾರೆ. ಏನು ತಾಯಿ ದೊಡ್ಡವರು ಅಂತ ನೀವಿದ್ದೀರಾ, ನೀವು ಒಂದು ಮಾತು ಮಾತಾಡ್ತಾನೆ ಇಲ್ಲ, ಸುಮ್ಮನೆ ಹಾಗೆ ನಿಂತ್ಬಿಟ್ಟಿದ್ದೀರಲ್ಲ, ನೀವು ಇದನ್ನೆಲ್ಲ ಗೊತ್ತಿದ್ದು ತಿಳಿದವರು, ಇವರನ್ನ ಬೇರೆ ಮಾಡೋದು ಎಷ್ಟು ಸತ್ಯ ಹೇಳಿ ಅಂತ ಕೇಳ್ತಿರ್ತಾರೆ.
ರಾಘು, ನಾವು ಯಾರು ಏನು ಕೂಡ ಮಾತಾಡೋ ಅಂಥ ಪರಿಸ್ಥಿತಿಯಲ್ಲಿ ಇಲ್ಲ ತಾತ ಅಂತ ಹೇಳ್ತಿರ್ತಾರೆ. ಹೌದಪ್ಪ, ನನಗೂ ಗೊತ್ತಾಗುತ್ತೆ, ನಿನ್ನ ಬಾಯಲ್ಲಿ ಬರ್ತಿರ್ಬೋದು, ಬಟ್ ನಿನ್ನ ಮನಸ್ಸಲ್ಲಿರೋದು ನನ್ನ ಕಣ್ಣೆದುರುಗಡೆ ಕಾಣ್ತಿದೆ, ನೀನು ಎಂಥ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದೀಯ ಅಂತ. ಆದರೂ ಕೂತ್ಕೊಂಡು ಇದನ್ನೆಲ್ಲನೂ ಮಾತಾಡ್ಬೋದಲ್ವಾ ಅಂತ ಹೇಳ್ತಾರೆ. ಇಲ್ಲಿ ಕೂತ್ಕೊಂಡು ಮಾತಾಡೋಕ್ಕೆ ಏನೂ ಇಲ್ಲ, ಇಲ್ಲಿ ಬಂದಿರೋದು ನಮ್ಮನೆ ಮಗಳು, ಕದ್ದು ಮುಚ್ಚಿ ಮದುವೆ ಆಗಿರ್ಬೋದು, ಆದರೆ ಎಲ್ಲರನ್ನೂ ಒಪ್ಪಿಕೊಂಡಂತಹ ಮದುವೆ ಇವತ್ತಿಗೆ ಲಾಸ್ಟ್ ಆಗುತ್ತೆ. ಹಾಗಾಗಿ ನಾವು ಕೊಟ್ಟ ಮಾತನ್ನ ಉಳಿಸ್ಕೋಬೇಕಾಗಿದೆ, ಅದರಂತೆ ನಾವು ನಡಿಬೇಕಾಗಿದೆ ಅಂತ ಹೇಳ್ತಾರೆ. ಈಗ ಅಂದ್ಬಿಟ್ರೆ ನನ್ನ ಮೊಮ್ಮಗಳ ಗತಿ ಏನಾಗಬೇಕು, ನೀವಾದರೂ ಮಾತಾಡಿ, ದೊಡ್ಡೋರು ಅಂತ ನೀವಿದ್ದೀರಲ್ಲ ಅಂತ ಅಜ್ಜಿಗೆ ಹೇಳ್ತಿರ್ತಾರೆ. ಏನು ಹೇಳೋದು ರಾಯರೇ, ನಾವು ಏನೇ ಇದ್ರೂ ಕೂಡ ನೋಡಿಕೊಂಡು ಕೂರಬೇಕು. ಈಗಿನ ಒಂದು ಜನತೆಗೆ ಮಕ್ಕಳಿಗೆ ವಯಸ್ಸು ಕಮ್ಮಿ ಇದೆ, ಆಸೆ ಜಾಸ್ತಿ ಇದೆ, ನಾವು ಅವ್ರಿಗೆ ಏನು ಕೂಡ ಹೇಳೋಕ್ಕೆ ಆಗಲ್ಲ ರಾಯರೇ. ಹಾಗಾದರೆ ನಮ್ಮ ಝಾನ್ಸಿ ಕತೆ ಅಂತ ಹೇಳ್ತಾರೆ. ಅಯ್ಯೋ, ಝಾನ್ಸಿ ಕತೆ ತೆಗ್ದಿಡಿ ಆ ಕಡೆಗೆ, ಅವಳು ಇದ್ರೆಷ್ಟು ಹೋದ್ರೆಷ್ಟು, ಅಯ್ಯೋ ತಾಯಿ ಹಾಗೆಲ್ಲ ಮಾತಾಡಬೇಡಿ ಅಮ್ಮ ಅಂತ ಹೇಳ್ತಿರ್ತಾರೆ. ಅಜ್ಜಿ ನೀವಾದರೂ ಹೇಳ್ಬಾರ್ದ್ವಾ ದೊಡ್ಡವರಾಗಿ, ಇಲ್ಲಿ ಹೇಳೋದು ಕೇಳೋದು ಏನೂ ಇಲ್ಲ ರಾಯರೇ, ಎಲ್ಲ ಮುಗ್ದೋಗಿದೆ. ನಾಟಕದ ಮದುವೆ ಆಡಿದ್ದು ನಿಮ್ಮ ಮೊಮ್ಮಗಳು, ಈಗ ಅವರೇ ಅವ್ರ ಜೀವನದ ಮೇಲೆ ಬರೆ ಹೇಳ್ಕೊಂಡಿದ್ದಾರೆ. ಇದ್ರ ಮಧ್ಯದಲ್ಲಿ ನಾವೇನು ಮಾಡೋಕ್ಕಾಗಲ್ಲ. ನಾಟಕ ಆಡ್ಕೊಂಡು ಮನೆಗೆ ಬಂದ್ಲು, ಈಗ ಕೊನೆಗಾಲದಲ್ಲಿ ಡಿವೋರ್ಸ್ ಕೊಟ್ಬಿಟ್ಟು ಹೋದ್ಲು. ಹಾಗಾದರೆ ಇದಕ್ಕೆ ಬೆಲೆನೇ ಇಲ್ವಾ ಒಂದು ಮನ್ಸುಗಳಿಗೆ ಇಲ್ಲಿ ಅಂತ ಹೇಳ್ತಿರ್ತಾರೆ. ದಯವಿಟ್ಟು ನನ್ನ ಮೊಮ್ಮಗಳಿಗೆ ಮೋಸ ಮಾಡಬೇಡಿ ಅಂತ ಹೇಳ್ತಿರ್ತಾರೆ. ನಾವಿಲ್ಲಿ ಮೋಸ ಮಾಡ್ತಿಲ್ಲ, ಅವ್ರಿಗೆ ಅವರೇ ಮೋಸ ಮಾಡ್ಕೊಂಡಿರೋದು ರಾಯರೇ ಅಂತ ಹೇಳ್ತಾರೆ. ಅಜ್ಜಿ ನೀವಾದರೂ ಹೇಳ್ಬಾರ್ದ್ವಾ ಅಂತ ಪಾಪ ಅವ್ರನ್ನ ಕೇಳ್ಕೊತಾರೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಇವರು ಯಾರು ಕೂಡ ನನ್ನ ಮಾತನ್ನ ಕೇಳೋದಕ್ಕೆ ತಯಾರಿಲ್ಲ, ಕೇಳಿದರೂ ಕೂಡ ನಮ್ಮ ಮಾತಿಗೆ ಇಲ್ಲಿ ಯಾರು ಕೂಡ ಬೆಲೆ ಕೊಡೋರು ಇಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾವು ಇರೋದು ಹಾಗೆ ನಾವು ನೆಟ್ಕೊಂಡು ಹೋಗ್ಬೇಕಾಗಿದೆ ರಾಯರೇ, ಇದ್ರ ಮೇಲೆ ನಾನೇನೂ ಮಾಡೋಕ್ಕಾಗಲ್ಲ, ಗಟ್ಟಿ ಮನಸ್ಸು ಮಾಡಿಕೊಂಡು ನೀವೇ ಇದನ್ನು ಸರಿ ಮಾಡ್ಕೋಬೇಕು ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಆದರೆ ಪಾಪ ಸಂಪತ್ ಕುಮಾರ್ ಅವ್ರಿಗೆ ತುಂಬಾ ಬೇಜಾರುತ್ತೆ. ಇನ್ನೇನು ಮಾಡೋದು ಮುಂದೆ, ನನ್ನ ಮೊಮ್ಮಗಳ ಗತಿ ಏನು, ಇನ್ನು ಯಾರು ನೋಡ್ಕೊಳ್ಳೋದು, ಇನ್ನು ನೀವೆಲ್ಲ ಮೋಸ ಮಾಡ್ತಿದ್ದೀರಾ ನನ್ನ ಮೊಮ್ಮಗಳಿಗೆ ಅಂತ ಹೇಳ್ತಿರ್ತಾರೆ. ನಾವು ಯಾರೂ ಮೋಸ ಮಾಡಿಲ್ಲ, ಮೋಸ ಮಾಡಿದ್ದು ನಿನ್ನ ಮೊಮ್ಮಗಳು ಝಾನ್ಸಿನಿಯಾ ಅಂತ ಹೇಳ್ತಿರ್ತಾರೆ. ಇಷ್ಟರ ಮೇಲೆ ನಿಮ್ಮಿಷ್ಟ, ನಾವು ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು ಅಂತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ರಿಗೂ ಇಷ್ಟ ಪ್ಲೀಸ್ ಲೈಕ್ ಮಾಡಿ.